ಅವರ 38ನೇ ಹುಟ್ಟುಹಬ್ಬ ಹಾಗೂ 19ನೇ ಪಟ್ಟಾಧಿಕಾರ ಮಹೋತ್ಸವದ ಅಂಗವಾಗಿ ಸ್ವಾಮಿಗಳು ಒಂದು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈಗ ಇದು ಕ್ಯಾನ್ಸರು ಮತ್ತೆ ಬೇರೆ ಬೇರೆ ರೋಗಗಳೆಲ್ಲ ಇವೆಯಲ್ಲ, ಅದಕ್ಕಿಂತ ದೊಡ್ಡ ರೋಗ ಇವಾಗ ಮೊಬೈಲ್ ರೋಗ ಆಗ್ಬಿಟ್ಟಿದೆ. ಈ ಮೊಬೈಲ್ ರೋಗ ಏನ್ ನಮ್ಮ ಏನು ಒಂದು ಸಂಕಟವಾಗಿದೆ, ನಮ್ಮ ಫುಲ್ ನಮ್ಮ ಸೊಸೈಟಿಯಲ್ಲೇ, ಸಮಾಜದಲ್ಲೇ ಸಂಕಟವಾಗಿದೆ. ಅದಕ್ಕೆ ಸ್ವಲ್ಪ ಅದು ಉಪಯೋಗ ಕಮ್ಮಿ ಮಾಡೋದಕ್ಕೆ ಏನು ತಾವು ಒಂದು ಅಭಿಯಾನ ಮಾಡ್ತಾ ಇದ್ದೀರಿ, ಅದಕ್ಕೆ ನಾವೆಲ್ಲರೂ ಅತ್ಯಂತವಾಗಿ ತಮಗೆ ಧನ್ಯವಾದವನ್ನು ಸಲ್ಲಿಸಬೇಕು ಅಂತ ನಾನು ಇಚ್ಛೆ ಪಡ್ತೀನಿ ಇಲ್ಲಿಂದ. ಅದು ಒಂದು, ಮತ್ತೆ ನಿಮ್ಮ ಪ್ಲಾಸ್ಟಿಕ್ ಮುಕ್ತ ಏನು ಕೆಲಸಗಳು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಅದು ಒಂದು ಒಳ್ಳೆ ಕೆಲಸ. ನಮ್ಮೆಲ್ಲರಿಗೂ ಏನಾಗ್ತಾ ಇದೆ ಅಂದ್ರೆ ಮಲ್ಕೊಳ್ಳೋದು ಕಮ್ಮಿ ಆಗ್ತಾ ಇದೆ. ಯಾಕಪ್ಪ ಕಮ್ಮಿ ಆಗ್ತಾ ಇದೆ? ಮೊಬೈಲ್ ಕೈಯಲ್ಲಿದೆ, ಮೊಬೈಲ್ ನೋಡ್ತಾ ಕೂತ್ಕೊಳ್ತಾ ಇದ್ದೀವಿ ನಾವು ಎಲ್ಲರೂ ಅಷ್ಟೇ, ಯಾರಾದ್ರೂ ಇರ್ಲಿ. ನಾವು ಈಗ ಸಾಗರ್ ಅವರು ಹೇಳಿದ್ರು, ಮಕ್ಕಳಿಗಿನ ಈ ರೋಗ ದೊಡ್ಡವರು ಕಾಡ್ತಾ ಇದೆ, ದೊಡ್ಡವರೇ ಜಾಸ್ತಿ ಮೊಬೈಲ್ ನೋಡೋದು, ಹೌದಲ್ವಾ? ಮೊಬೈಲ್ ಇಲ್ಲ ಅಂದ್ರೆ ನೀವು ಹೆಂಡತಿ ಮಕ್ಕಳನ್ನು ಬಿಟ್ಟು ಹೋಗ್ಬೋದು, ಆದ್ರೆ ಮೊಬೈಲ್ ಬಿಟ್ಟು ಯಾವನು ಮನೆ ಬಿಟ್ಟು ಹೋಗೋದಿಲ್ಲ, ಯಾರು ಹೋಗಲ್ಲ, ಹೌದಲ್ವಾ? ಅದು ನಾವು ಸೇರಿಸಿ ಎಲ್ಲರೂ ಅಷ್ಟೇ, ಎಲ್ಲರೂ ಹಂಗೊಂದು ರೋಗ ಆಗಿದೆ. ನಾವು ಏನ್ ಮಾಡ್ಬೇಕಂದ್ರೆ ಮೊಬೈಲ್ ಇದ್ದೆ, ಮೊಬೈಲಿಂದ ನಾವು ರಾಜಕಾರಣಿಗಳು, ನಾನು ಎಲ್ಲರ ಫೋನ್ ಎತ್ತೀನಿ, ಎಷ್ಟು ಗಂಟೆಗಾದ್ರೂ ಮಾಡಿದ್ರು ಫೋನ್ ಎತ್ತೀನಿ, ಯಾಕಂದ್ರೆ ಫೋನ್ ಜೋಬಲ್ಲೇ ಇರ್ತದೆ ಯಾವಾಗಲೂ, ಫೋನ್ ಎತ್ತೀನಿ. ಇವಾಗ ನಾವು ಮೊಬೈಲ್ ಕಮ್ಮಿ ಮಾಡಿ ಬೇರೆ ಕಡೆ ಇಕ್ಕಿದ್ರೂ ಕಷ್ಟ ನಮಗೆ, ಹೌದಲ್ವಾ? ಅದಕ್ಕಾಗಿ ನಾವು ಮೊಬೈಲನ್ನ ಹೆಂಗೆ ಒಳ್ಳೆತನದಲ್ಲಿ ಯೂಸ್ ಮಾಡ್ಬೇಕಂತ ನಾವು ಒಂದು ಪ್ರಾಕ್ಟೀಸ್ ಮಾಡ್ಬೇಕಷ್ಟೇ. ಮೊಬೈಲ್ ಇರಬೇಕು, ಮೊಬೈಲ್ ಬಿಟ್ಟು ಹೋಗೋಕ್ಕಾಗಲ್ಲ ಈಗ, ಅದೊಂದು ರೋಗ ಸ್ವಾಮಿಗಳೇ, ಏನು ಮಾಡೋಕ್ಕಾಗಲ್ಲ ಅದಕ್ಕೆ. ಯಾರು ದೇವರು ಬಂದರೂ ಏನು ಮಾಡೋಕ್ಕಾಗಲ್ಲ, ಮೊಬೈಲ್ ಗ್ಯಾರಂಟಿ ನಾವು ಯೂಸ್ ಮಾಡ್ತಾನೆ ಇರ್ತೀವಿ, ಹೌದಲ್ವಾ? ಆದ್ರೆ ಅದು ನ್ಯೂಸ್ ಪೇಪರ್ ಇದ್ದಂಗೆ ಅದರಲ್ಲಿ ಬಹಳ ಇನ್ಫಾರ್ಮೇಶನ್ ಬರ್ತದೆ. ಇವಾಗ ಏನು ಕಾರ್ಯಕ್ರಮ ನಡೀತದೆ, ಎಷ್ಟೊಂದು ಸಲ ಎಷ್ಟೊಂದು ಜನ ಈಗ ರೆಕಾರ್ಡ್ ಮಾಡ್ತಾ ಇದ್ದಾರೆ, ಅದಕ್ಕೆ ವಾಟ್ಸಪ್ ಮಾಡ್ತಾರೆ, ಎಲ್ಲ ಕರೆಕ್ಟು. ನಮ್ಮ ಸ್ನೇಹಿತರಿದ್ದಾರೆ, ಮಂತ್ರಿಗಳಾಗಿದ್ದಾರೆ, ಅವರು ವಾಟ್ಸ್ಯಾಪು ಎಲ್ಲ ಮೊಬೈಲ್ ಯೂಸ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಯಾವಾಗ ಮಾಡ್ತಾರೆ ಅಂದ್ರೆ ಬರೀ ಫೋನ್ ಮಾಡೋಕ್ಕಷ್ಟೇ, ಫೋನ್ ಮಾಡಿ ಮಾತಾಡಿ ಇಕ್ತಾರೆ ಫೋನ್. ವಾಟ್ಸ್ಯಾಪ್ ಎಲ್ಲ ಅವ್ರ PAಗಳು ಮಾಡ್ತಾರೆ. ಅದರಿಂದ ನೀವು ಬೇರೆ ಕೆಲಸಗಳು ಮಾಡೋದು ಹೆಚ್ಚಾಗುತ್ತೆ. ನಮ್ದೆಲ್ಲ ಹೆಂಗೆ, ನಾವು ಮೊಬೈಲ್ ಒಂದು ಫೋನ್ ಯೂಸ್ ಮಾಡ್ತೀವಿ, ವಾಟ್ಸ್ಯಾಪ್ ನೋಡ್ತಾ ಕೂತ್ಕೊಳ್ತೀವಿ. ಅದು ಒಂದು ಅಭ್ಯಾಸ ಆಗ್ಬಿಟ್ಟಿದೆ, ಎಲ್ಲರಿಗಾಗಿದೆ. ಅದಕ್ಕೆ ಗುರುಗಳೇ ನೀವೇ ಹೇಳ್ಬೇಕು ಇವಾಗ ಹೆಂಗ್ ಮಾಡೋದು, ಇವಾಗ ಮಾಡಬಾರ್ದು ಅಂತ. ಡಾಕ್ಟರ್ ಇದ್ದಂಗೆ ಏನಾದರೂ ಟ್ಯಾಬ್ಲೆಟ್ ಕೊಡಿ ನಮ್ಗೆಲ್ಲರಿಗೂ, ಟ್ಯಾಬ್ಲೆಟ್ ಕೊಟ್ರೇನೆ ಕಮ್ಮಿ ಆಗೋದು ಕಾಣುತ್ತೆ ನಮಗೆ. ಅದಕ್ಕೆ ನಾವೆಲ್ಲ ಮಠಕ್ಕೆ ಯಾಕೆ ಬರ್ತೀವಿ? ಮಠಕ್ಕೆ ಬಂದು ಗುರುಗಳು ಏನು ಹೇಳ್ತಾರೆ ಅವ್ರ ಡೈರೆಕ್ಷನ್ ಮೇಲೆ ನಡ್ಕೊಳಕ್ ಬರ್ತೀವಿ ಎಲ್ಲರೂ, ಹೌದಾ ಅಲ್ವಾ? ಅದಕ್ಕಾಗಿ ತಾವು ದಯವಿಟ್ಟು ನಮಗೆ ಇವಾಗ ಒಂದು ಅಭಿಯಾನ ಮಾಡಿದ್ದೀರಿ, ಇವಾಗ ಅದು ಕಮ್ಮಿ ಹೆಂಗ್ ಮಾಡಬೇಕು ಅಂತಾರು ತಾವು ಹೇಳ್ಕೊಡ್ಬೇಕು ಅಂತ ಹೇಳುತ್ತಾ, ಮತ್ತೆ ನಮ್ಮೆಲ್ಲರಿಗೂ ಕರೆದ್ಬಿಟ್ಟು ಇಲ್ಲಿ ಬಹಳಷ್ಟು ಸನ್ಮಾನ ಮಾಡಿದ್ದಕ್ಕೂ ತಮ್ಮೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ ಮತ್ತೆ ತಮ್ಮೆಲ್ಲರಿಗೂ ಧನ್ಯವಾದ ಹೇಳುತ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.